ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಮೃದುವಾದ ಸಾಫ್ಟ್ ಆದ ರವೆ ಇಡ್ಲಿಯನ್ನ ಯಾವ ರೀತಿ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದಂತ ತೋರ್ಸ್ಕೊಡಾದೀನಿ. ಇದನ್ನ ಕರೆಕ್ಟ್ ಅಳತೆಯಲ್ಲಿ ಸಾಮಗ್ರಿಗಳನ್ನ ಹಾಕಿ ಮಾಡಿದ್ರ ಹೋಟೆಲಲ್ಲಿ ಮಾಡೋ ತರ ನಾವು ಮನೆಯಲ್ಲಿ ಮಾಡ್ಕೋಬಹುದು. ಇದನ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಇದಕ್ಕೇನ್ ಜಾಸ್ತಿ ಇಲ್ಲ. ಉದ್ದಿನ ಬೇಳೆ ಬೇಕು, ಉಪ್ಪು ಬೇಕು. ಇದು ಇಡ್ಲಿ ರವಾ ಐತಿ, ನಾರ್ಮಲ್ ರವೆ ಅಲ್ಲ. ಇದೆಲ್ಲಾ ಶಾಪ್ಗಳದಾಗ ಸಿಗ್ತೈತಿ ಇಡ್ಲಿ ರವಾ ಅಂತ. ತಗೊಂಡ್ ಬಂದ ನೀವು ಮಾಡ್ಕೋಬಹುದು. ಈಗ ಮೊದಲ್ ನಾವ ಇಡ್ಲಿ ರವೆ ಮತ್ತ ಉದ್ದಿನ ಬೇಳೆ ನೆನೆ ಹಾಕೋಬೇಕು. ಇಲ್ಲಿ ನಾನು ಒಂದ್ ಕಪ್ ಆಗೋಟ್ ಉದ್ದಿನ ಬೇಳೆ ತಗೊಂಡ್ ನಾನು ಒಂದ್ ಕಪ್ ಉದ್ದಿನ ಬೇಳೆ ತಗೊಂಡ್ರೆ ಇದ ಸೇಮ್ ಕಪ್ಲೆ ನಾವ ಮೂರ್ ಕಪ್ ಆಗೋಟ್ ರವಾ ಹಾಕೋಬೇಕು. ನಾವ ಕರೆಕ್ಟ್ ಅಳತೆಯಲ್ಲಿ ಮಾಡ್ಕೊಂಡ್ ಹಾಕೋಬೇಕು. ಮೂರ್ ಕಪ್ ರವಾ ಹಾಕೊಂಡೆ ನಾನು. ಇವತ್ನೆರಡು ಚಲೋದಂಗ್ ತೊಳ್ಕೊಬೇಕು. ಉದ್ದಿನ ಬೇಳೆ ಒಂದ್ ಎರಡ್ ಸಲ ಆದ್ರೂ ತೊಳಿಬೇಕು. ಇವತ್ತ ನೀರ್ ತೆಗಿತೇನೆ ನಾನ. ಈಗ ಇನ್ನೊಮ್ಮೆ ನೀರ್ ಹಾಕಿ ತೊಳ್ಕೊಬೇಕು. ಉದ್ದಿನ ಬೇಳೆ ಎರಡ್ ಸಲ ತೊಳ್ಕೊಂಡೆ ನಾನ. ಈಗ ಇದಕ್ ನೀರ್ ಹಾಕಿ ಇದನ್ನ ನಾವ್ ನೆನ್ಯಾಕ ಬಿಡ್ಬೇಕು. ಒಂದ್ ನಾಲ್ಕೈದ್ ತಾಸ ಆದ್ರೂ ನೆನಿಬೇಕು ಉದ್ದಿನ ಬ್ಯಾಳಿ. ಈಗ ಇದನ್ ಮುಚ್ಚಿ ಇಡ್ತೇನೆ ನಾನ. ಈಗ ಇಲ್ಲಿ ರವೆ ಇನ್ನು ಒಂದ್ ತೊಳ್ಕೊಬೇಕು. ರವೆ ಏನು ಒಮ್ಮೆ ತೊಳ್ಕೊಂಡ್ರೆ ಬಿ ಸಾಕು. ಇದನ್ ತೊಳ್ಕೊಂಡ ಇದನ್ ನೀರ್ ತೆಗಿತೇನೆ ನಾನ. ಈಗ ಈ ತರ ನೀರ್ ತಕೊಂಡೆ ನಾ ತೊಳೆದು. ಈಗ ಬ್ಯಾರೆ ನೀರ್ ಹಾಕಿ ಇದನ್ನು ನೆನ್ಯಾಕ್ ಬಿಡ್ತೇನೆ ನಾನ. ಇವೆರಡು ಮುಚ್ಚಿ ಇಡ್ಬೇಕ್ ನಾವ. ಒಂದ್ ಐದಾರ್ ತಾಸಾದ್ರೂ ನೆನ್ಯಾಕ್ ಬಿಡ್ಬೇಕ್ ಇದನ್ನ. ಉದ್ದಿನ ಬೇಳೆ ರವೆ ನೆನೆ ಹಾಕಿ ನಾ ಆರ್ ತಾಸ ಆತು. ಈ ಉದ್ದಿನ ಬೇಳೆ ನಮ್ಮ ನೆನದ್ದಾವು. ಈಗ ನಾ ಇದನ್ನ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೋತಾನು. ಈಗ ಇದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕೋತೇನೆ ನಾನ. ನೀರ್ ಬಾಳಟ ಹಾಕೋಬ್ಯಾಡ್ರಿ. ನೀರ್ ಹಾಕೊಂಡ ಇದನ್ನ ಸಣ್ಣ ಮಾಡ್ಕೋತೇನೆ ನಾನ.
ಈಗ ಉದ್ದಿನ ಬೇಳಿ ರುಬ್ಕೊಂಡೆ ನಾನ. ಇದನ್ನ ಈ ರವಾದಾಗ ಹಾಕೋತೇನು. ಈ ರವಾದಾಗ ನೀರ್ ಒಟ್ಟ ಕಾಗೊಯ್ಬಾರ್ದು, ಪೂರಾ ತಕ್ಕೋಬೇಕ್ ನಾವ. ಈಗ ಉದ್ದಿನ ಬೇಳಿ ಮತ್ತ ಇದನ್ನ ರವಾ ಎರಡು ಹಾಕಿದೆ ನಾನ. ಇದ್ರಾಗ ಈಗ ಉಪ್ಪು ಹಾಕ್ತೇನು. ಇದ್ರಾಗ ನಾ ಯಾವ ಸೋಡಾ ಅದು ಯೂಸ್ ಮಾಡಾನಿಲ್ಲ. ಇದನ್ನ ಹಾಕಿ ನಾವ್ ಚಲೋದಂಗ್ ಕಲ್ಸ್ಕೋಬೇಕು. ಇದನ್ನ ಕಲಿಸ್ಕೇಶಿಂದ ಏಳರಿಂದ ಎಂಟು ತಾಸ್ ನೆನ್ಯಾಕ್ ಬಿಡ್ಬೇಕ್ ನಾವ. ಇದನ್ನ ಚಲೋದಂಗ್ ಕಲಸಿದೆ ನಾನ. ಇದನ್ನ ಮುಚ್ಚಿ ಇಡ್ಬೇಕ್ ನಾವ. ಇದನ್ನ ಹಿಟ್ಟು ಕಲಿಸಿಟ್ ನಾನ ಎಂಟು ತಾಸ ಆತು. ನೀವು ನೋಡ್ಬೋದು ಇದು ಎಷ್ಟ್ ಚಲೋದಂಗ ಉಬ್ಬಿ ಬಂದೈತಿ ತಲಿ. ನಾ ಇದ್ರಾಗ ಏನು ಸೋಡಾ ಅದು ಹಾಕಿಲ್ಲ, ಆದ್ರೂ ಚಲೋದಂಗ ಉಬ್ಬೈತಿದ. ಉಪ್ಪಟ್ಟ ಹಾಕಿಟ್ಟಿನಿ ನಾನ. ಈಗ ಇದನ್ನ ನಾವ ಇಡ್ಲಿ ಮಾಡ್ಕೊಳ್ಳೋನು. ಇಡ್ಲಿ ಮಾಡ್ಕೊಳಕ ಇಡ್ಲಿ ಬಾಂಡ್ಲಿ ಮೊದಲ್ ನಾನ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋತೇನು. ಇದಕ್ಕ ಕೆಳಗಡೆ ಅರ್ವಿ ಹಾಕಿ ಬಿ ಮಾಡ್ಕೋತಾರು, ನೀವ್ ಬೇಕಂದ್ರ ಕಾಟನ್ ಬಟ್ಟೆ ಹಾಕಿ ಬಿ ಮಾಡ್ಕೋಬಹುದು. ಈಗ ಇದ್ರಾಗ ಇಡ್ಲಿ ಬ್ಯಾಟ್ರಿ ಹಾಕೋತೇನ ನಾನ. ಬಾಳ ಫುಲ್ ಫುಲ್ ಹಾಕೋಬ್ಯಾಡ್ರಿ, ಯಾಕಂದ್ರ ಇದು ಹಿಟ್ಟು ಚಲೋದಂಗ ಉಬ್ಬೇತಿ, ಉಬ್ಬಿ ಮತ್ ದೊಡ್ಡ ಆಗ್ತಾವ ಇಡ್ಲಿ. ಈಗ ಇಲ್ಲಿ ನಾ ನೀರ್ ಕಾಯಕ್ ಇಟ್ಟಿದ್ದೇನು. ಈಗ ಇದನ್ನ ಇಡ್ಲಿ ಹಾಕೊಂಡೆ ನಾನ. ಇಲ್ಲಿ ನಮ್ ನೀರ್ ಬಿ ಹೆಸರು ಬಂದಾವು. ಇದನ್ನ ಈಗ ಕುದಿಯಾಕ ಇಡ್ತೇನು. ಇದನ್ನ ಎಂಟು ನಿಮಿಷ ಕುದಿಸ್ಕೋಬೇಕ್ ನಾವ. ಈಗ ನಮ್ ಇಡ್ಲಿ ಕುದ್ದಾವನ್ ನೋಡುನು. ಹಿಂಗ್ ಕೈ ಹಚ್ಚಿ ನೋಡಿದ್ರನು ಗೊತ್ತಾಗ್ತೈತಿ, ಅದು ಕೈಗ್ ಒಟ್ಟ ಹತ್ತಂಗಿಲ್ಲ.
ಇಲ್ಲಂದ್ರ ಒಂದ್ ನೈಫ್ ತಗೊಂಡ ಇಡ್ಲಿ ಒಳಗಡೆ ಹಾಕಿ ತೆಗದ್ ನೋಡ್ರಿ, ಅದ್ ಕ್ಲೀನ್ ಆಗಿ ಬತ್ತಂದ್ರ ಇಡ್ಲಿ ರೆಡಿ ಆಗಿದಾವ ಅಂತ ತಿಳ್ಕೊಬೇಕು. ಈಗ ಇವ್ ನಮ್ ಇಡ್ಲಿ ರೆಡಿ ಆಗಿದಾವು, ತೆಗೆದಿಟ್ಕೋತೇನೆ ನಾನು. ಇಡ್ಲಿ ಆರಿದಾವು, ಈಗ ತೆಗೆದಿಟ್ಕೋತೇನೆ ನಾ ಇವತ್ನ. ಇದಕ್ಕ ನೀವು ನೀರದು ಏನ್ ಹಚ್ಕೋಬೇಕಂತಿಲ್ಲ, ಒಂದ್ ಸ್ವಲ್ಪ ಆರಿದ ಬಳಿಕ ಆರಾಮಾಗಿ ತಕ್ಕೋಬಹುದು. ಇಲ್ಲಿ ನೋಡ್ಬೋದು ನೀವ ಇಡ್ಲಿ ಎಷ್ಟ್ ಸಾಫ್ಟ್ ಆಗಿ ಬಂದಾವಂತ. ಈಗ ಇವತ್ನೆಲ್ಲ ತೆಗದ್ನ ಒಂದ್ ಪ್ಲೇಟ್ನಾಗ ಇಟ್ಕೋತೇನು. ಸೋಡಾ ಅದು ಏನು ಯೂಸ್ ಮಾಡಿಲ್ಲ ನಾವ, ಆದ್ರೂ ಬಿ ಇಡ್ಲಿ ತುಂಬಾ ಸಾಫ್ಟ್ ಆಗಿ ಬಂದಾವು.
ಈಗ ಇಡ್ಲಿ ಮಾಡಿ ಮುಗಿಸ್ಕೊಂಡೆ ನಾನ. sambar ಮಾಡ್ಕೋತೇನು. ಅದಕ್ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನು. ತೊಗರಿ ಬೇಳೆ, ನುಗ್ಗಿಕಾಯಿ, ಬೆಳ್ಳುಳ್ಳಿ, ಕರಿಬೇವ, ಕೊತ್ತಂಬರಿ ಸೊಪ್ಪ, ಈರುಳ್ಳಿ, ಟೊಮೆಟೊ, ಉಪ್ಪ, ಖಾರದ ಪುಡಿ, ಜೀರಿಗೆ, sambar ಪೌಡರ, ಸಾಸ್ಮಿ, ಎಣ್ಣೆ. ಈಗ ಮೊದಲ್ ನಾವ ತೊಗರಿ ಬೇಳೆ ಕುದಿಸ್ಕೋಬೇಕು. ನಾ ಇಲ್ಲಿ ಕುಕ್ಕರ್ದಾಗ ತೊಗರಿ ಬೇಳೆ ಹಾಕೋತೇನು. ತೊಗರಿ ಬೇಳೆನ ಮೊದಲ ತೊಳೆದ್ ಇಟ್ಕೊಂಡೇನು. ಇಲ್ಲಿ ಇದ್ರಾಗ ನೀರ್ ಹಾಕೋತೇನು. ನೀರ್ ಹಾಕಿ ಇದನ್ನ ಲಿಡ್ ಹಾಕಿ ಮೂರ್ ಸಿಟಿ ಬರುತನ ನಾವ ಕುದಿಸ್ಕೋಬೇಕು. ಇದನ್ನ ಹೆಚ್ಚು ಕುದಿಸ್ಕೋಬ್ಯಾಡ್ರಿ. ಈಗ ಇಲ್ಲಿ ತೊಗರಿ ಬೇಳೆ ಕುದಿಯಾಕ ಇಟ್ಟಿದ್ದೇನೆ ನಾನ. ಅವು ಕುದಿತನ ನಾನ ಇಲ್ಲಿ ಬೇರೆ ಒಂದ್ ಬಾಂಡ್ಲಿದಾಗ ಇವ್ ನುಗ್ಗಿಕಾಯಿ, ಈರುಳ್ಳಿ ಹಾಕಿ ಕುದಿಸ್ಕೋತೇನು. ಇವ್ ಅದ್ರ ಜೊತೆನ ಹಾಕಿದ್ರ ನುಗ್ಗಿಕಾಯಿ ಜಾಸ್ತಿ ಕುದಿತಾವು, ಕುದ್ದು ಒಡಿತಾವು. ಅದಕ್ಕಾಗಿ ಸೆಪ್ರೇಟ್ ಆಗಿ ಒಂದ್ ಐದ್ ನಿಮಿಷ ಕುದಿಸ್ಕೋತೇನೆ ನಾ ಇವತ್ನ. ಈಗ ಹಾಕಿ ಮುಚ್ಚಿಡ್ತೇನೆ ನಾನ. ಒಂದ್ ಐದ್ ನಿಮಿಷ ಕುದಿಸ್ಕೋತೇನೆ ಇವತ್ನ. ನುಗ್ಗಿಕಾಯಿ ಮತ್ತ ಈರುಳ್ಳಿ ಕುದಿಯಾಕ ಇಟ್ಟಿದ್ವಲ್ಲ, ಇದೀಗ ಕುದ್ದಾವು. ಇಲ್ಲಿ ಗ್ಯಾಸ್ ಬಂದ್ ಮಾಡ್ಕೋತೇನೆ ನಾನ. ನಾ ತೊಗರಿಬೇಳೆ ಕುದಿಯಾಕ ಇಟ್ಟಿನ್ಲ, ಅದು ಮೂರ್ ಸಿಟಿ ಆಗಿ ಕುಕ್ಕರ್ ತಣ್ಣಗಾಗೈತಿ. ಈಗ ಇದನ್ನ ತಕ್ಕೋತೇನೆ ನಾನ. ಇವ್ ಕುದ್ದಾವ್ ನಮ್ ಬ್ಯಾಳಿ. sambar ಮಾಡ್ಕೊಳಕ ಮೊದಲಿಗೆ ನಾ ಒಗ್ಗರಣೆ ಮಾಡ್ಕೋತೇನು. ಅದಕ್ಕ ಒಂದ್ ಎರಡ್ ಸ್ಪೂನ್ ಆಗುವಷ್ಟ ಎಣ್ಣೆ ಹಾಕೋತೇನು. ಎಣ್ಣೆ ಕಾದ ಬಳಿಕ ಒಂದ್ ಸ್ವಲ್ಪ ಸಾಸ್ಮಿ ಹಾಕ್ತಾನು, ಜೀರಿಗೆ, ಕರಿಬೇವ, ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ಪೂರಾ ಪೇಸ್ಟ್ ಮಾಡ್ಕೊಂಡ್ ಇಲ್ಲಿ ಒಂದ್ ಸ್ವಲ್ಪ ದಪ್ಪಾಗಿ ಕ ಕುಟ್ಟಿಟ್ಟು ಹಾಕಿದೆನು. ಟೊಮೆಟೊ, ನಾನು ಇಲ್ಲಿ ಟೊಮೆಟೊ ಜಾಸ್ತಿ ತಗೊಂಡೆನು, ಯಾಕಂದ್ರ ಹುಣಸೆ ಹಣ್ಣು ಹಾಕಾನಿಲ್ಲ. ನೀವು ಬೇಕಂದ್ರ ಹುಣಸೆ ಹಣ್ಣು ಹಾಕೋಬಹುದು. ನಾ sambar ಹುಣಸೆ ಹಣ್ಣ ಮತ್ತ್ ಬೆಲ್ಲ ಎರಡು ಯೂಸ್ ಮಾಡಾನಿಲ್ಲ, ನೀವು ಹಾಕಿ ಬಿ ಮಾಡ್ಕೋಬಹುದು. ಈಗ ಇದಕ್ ಒಂದ್ ಸ್ವಲ್ಪ ಉಪ್ಪು ಹಾಕ್ತಾನು. ಇವು ಪೂರಾ ಟೊಮೆಟೊ ಸ್ಮೂತ್ ಆಗುತನ ನಾವ ಇವತ್ತನ್ನ ಒಂದ್ ಎರಡ್ ನಿಮಿಷ ಆಗೋತಕ ಫ್ರೈ ಮಾಡ್ಕೋಬೇಕು ಗ್ಯಾಸ್ ಸಿಮ್ಮದಾಗ ಇಟ್ಟ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಟೊಮೆಟೊ ಪೂರಾ ಮ್ಯಾಶ್ ಆಗಿದಾವು. ಈಗ ಇಲ್ಲಿ sambar ಮಸಾಲ ಹಾಕೋತೇನೆ ನಾನ. ಖಾರದ ಪುಡಿ, ಖಾರ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋಬಹುದು. ಹಾಕಿ ಎಲ್ಲಾ ಚಲೋದಂಗ ಒಂದ್ ತಿರ್ವ್ಯಾಡ್ರಿ. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗಳದ ನೋಟಿಫಿಕೇಶನ್ ಬರ್ತೈತಿ. ಇದೆಲ್ಲ ಹಾಕಿ ತಿರ್ವ್ಯಾಡಿದ ಬಳಿಕ ಈ ನಾವ್ ಕುದಿಸ್ಕೊಂಡೇನಲ್ಲ ತೊಗರಿ ಬ್ಯಾಳಿ, ನುಗ್ಗಿಕಾಯಿ ಮತ್ತ ಈರುಳ್ಳಿ ಇದನ್ನೆಲ್ಲಾ ಹಾಕ್ತೇನೆ ನಾ ಇದ್ರಾಗ. Sambar ಕುದಿಯಾದೈತಿ. ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನಾನ. ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದ್ ಸ್ವಲ್ಪ ಕುದಿಸ್ಕೋಬೇಕು. ನಮ್ sambar ರೆಡಿ ಆಗೈತಿ. ಇದನ್ನ ತಕ್ಕೋತೇನೆ ಒಂದ್ ಬೌಲ್ದಾಗ. ನಾ ಈಗ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋದ್ ತೋರ್ಸ್ಕೊಡಾದೇನಿ. ನಾ ಇಲ್ಲಿ ಹಸಿ ಕೊಬ್ಬರಿ ತಗೊಂಡ ಕಟ್ ಮಾಡಿ ಇಟ್ಕೊಂಡಿದ್ದೇನು. ಒಂದ್ ಸ್ವಲ್ಪ ಜೀರಿಗೆ, ಪುಟಾಣಿ ಒಂದ್ ಸ್ವಲ್ಪ, ಕೊತ್ತಂಬರಿ ಒಂದ್ ಸ್ವಲ್ಪ, ಒಂದೆರಡ್ ಹಸಿ ಮೆಣಸಿಕಾಯಿ, ಕರ್ಬೇವ, ಬೆಳ್ಳುಳ್ಳಿ ಮತ್ತ್ ಶುಂಠಿ ತಗೊಂಡೇನ್ ನಾನು. ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಂಗೋ ಬಿ ಮಾಡ್ಕೋಬಹುದು. ನಾ ಇಲ್ಲಿ ಮೊಸರ ಯೂಸ್ ಮಾಡದೇನು, ನೀವು ಬೇಕಂದ್ರ ಹುಣಸೆ ಹಣ್ಣ್ ಬಿ ಹಾಕೋಬಹುದು. ಒಂದ್ ಸ್ವಲ್ಪ ಉಪ್ಪ. ಈಗ ನಾವ ಇದನ್ನ ಮಿಕ್ಸಿದಾಗ ಹಾಕೋಬೇಕು. ನಾ ಇದನ್ನ ಕೊಬ್ಬರಿ ಹಾಕೋತೇನು, ಜೀರಿಗೆ, ಪುಟಾಣಿ, ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪ ಎಲ್ಲ ಬಿ ಹಾಕೋತೇನೆ ಇದನ್ನ. ಒಂದ್ ಸ್ವಲ್ಪ ಉಪ್ಪ. ಇದನ್ನ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೊಂಡ್ ಬಳಕ ನಾ ಮೊಸರ ಒಂದ್ ಸ್ವಲ್ಪ ನೀರ್ ಹಾಕಿ ಮತ್ತ್ ಸಣ್ಣ ಮಾಡ್ಕೋತೇನು. ಈಗ ಒಂದ್ ಸ್ವಲ್ಪ ಹಂಗ ಮಾಡ್ಕೋತೇನು. ಈಗ ಇದು ಸಣ್ಣ ಆಗೈತಿ. ಈಗ ನಾ ಇಲ್ಲಿ ಮೊಸರ ಹಾಕೋತೇನೆ ಅದ್ರಾಗ. ನಾ ಒಂದ್ ಸ್ವಲ್ಪ ಮೊಸರ ಒಂದ್ ಸ್ವಲ್ಪ ನೀರ ಹಾಕೋತೇನು. ಇದನ್ನ ಇನ್ನೊಂದ್ ಸ್ವಲ್ಪ ಸಣ್ಣ ಮಾಡ್ತೇನೆ ನಾನು. ಈಗ ಇದ್ ನಮ್ ಚಟ್ನಿ ರೆಡಿ ಆಗೈತಿ, ಫುಲ್ ಸಣ್ಣ ಆಗೈತಿ. ಈಗ ಇದನ್ ಚಟ್ನಿನ ಒಂದ್ ಬೌಲ್ದಾಗ ತಕ್ಕೊಳದೇನು. ನೀವು ಬೇಕಂದ್ರೆ ಇದಕ್ ಒಗ್ಗರಣೆ ಬಿ ಮಾಡ್ಕೋಬಹುದು. ಮೆಣಸಿಕಾಯಿ ಮತ್ತ ಕರ್ಬೇವ ಸಾಸ್ಮಿ ಹಾಕಿ. ನಾ ಇಲ್ಲಿ ಎಣ್ಣೆ ಅವಾಯ್ಡ್ ಮಾಡೋದರಿಂದಾಗಿ ನಾವು ಒಗ್ಗರಣೆ ಮಾಡ್ಕೊಳಂಗಿಲ್ಲ, ನೀವು ಬೇಕಂದ್ರ ಮಾಡ್ಕೋಬಹುದು.
ಬಿಸಿ ಬಿಸಿ ಆದ idli sambar ಚಟ್ನಿ ತಿನ್ನಲು ರೆಡಿ ಆಗೈತಿ. ಇಡ್ಲಿ ಹೋಟೆಲಲ್ಲಿ ಸಿಗ್ತಾವಲ್ಲ, ಅದೇ ತರ ಸಾಫ್ಟ್ ಆಗಿ ಬಂದೈತಿ. ನೀವು ಒಮ್ಮೆ ಈ ತರ ಮನೇಲಿ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ನ ವಿಡಿಯೋ ಲೈಕ್ ಆತಂದ್ರ ನಿಮ್ ಫ್ರೆಂಡ್ಸಿಗೆ ಅದು ಶೇರ್ ಬಿ ಮಾಡ್ರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.